Thiruchitrambalam Guruve Sharanam. ಇವತ್ತು ಕನ್ಯಾಸಂಕ್ರಮಣ, ವಿಶ್ವಕರ್ಮ ಜಯಂತಿ. ವಿಶ್ವಕರ್ಮನನ್ನು ಯಾಕೆ ಪೂಜೆ ಮಾಡಬೇಕು ಅಂತೇಳಿ ಅಲ್ವಾ? ವಿಶ್ವಕರ್ಮ ಅಂತೇಳಿದರೆ ಒಂದು ಶಕ್ತಿ. ವಿಶ್ವಕರ್ಮ ಅಂತೇಳಿದರೆ ಜಾತಿ ಅಲ್ಲ. ವಿಶ್ವಕರ್ಮ ಅಂತೇಳಿದರೆ ಆದಿಗುರು. ವಿಶ್ವಕರ್ಮ ಅಂತೇಳಿ ಈಗೀಗ ವಿಶ್ವಕರ್ಮ ಆಗಿದೆ, ಅರ್ಥ ಆಯ್ತಲ್ವ? ವಿಶ್ವ ಬ್ರಹ್ಮ ಅಂತ ಆಗಬೇಕು, ವಿಶ್ವ ಬ್ರಾಹ್ಮಣರು ಅಂತ ಆಗಬೇಕು. ವಿಶ್ವಕ್ಕೆ ಬ್ರಹ್ಮಜ್ಞಾನವನ್ನು ಉಪದೇಶ ಮಾಡಿದವರು ವಿಶ್ವ ಬ್ರಾಹ್ಮಣರು ಅಂತೇಳಿ, ಅರ್ಥ ಆಯ್ತಲ್ವ? ಒಂದು. ಅದಾದ ನಂತರ ಈ ವಿಶ್ವಕ್ಕೆ ಧರ್ಮವನ್ನು ಹೇಳಿಕೊಟ್ಟವರು. ಯಾವ ರೀತಿ ಧರ್ಮವನ್ನು ನಮ್ಮ ಜೀವನದಲ್ಲಿ ನಾವು ಅನುಸರಿಸ್ತಾ ಬರಬೇಕು ಎಂಬ ವಿಚಾರವನ್ನು ಹೇಳಿಕೊಟ್ಟವರು. ವಿಶ್ವ ಬ್ರಾಹ್ಮಣರಿಂದ ವಿಶ್ವಧರ್ಮವಂತರಾಗಿ ಜೀವನ ಮಾಡಿ ತೋರಿಸಿದವರು, ಅರ್ಥ ಆಯ್ತಲ್ವ? ಅದಾದ ನಂತರ ವಿಶ್ವಕರ್ಮವಾಗಿ ಈಗ ನಮ್ಮ ಹತ್ತಿರ ಇದ್ದಾರೆ ವಿಶ್ವಕರ್ಮ ಅಂತೇಳಿ. ಈ ವಿಶ್ವಕರ್ಮ ಅಂತೇಳಿ ಜಗತ್ತಿನ ಎಲ್ಲ ಕೆಲಸ ಕಾರ್ಯಗಳಿಗೆ ಮೂಲವಾಗಿರುವವರು, ಎಲ್ಲರಿಗೂ ಬೇಕಾದವರು, ಅರ್ಥ ಆಯ್ತಲ್ವ? ಎಲ್ಲರಿಗೂ ಬೇಕು ಅವರು, ಅವರಿಗೆ ಎಲ್ಲರೂ ಬೇಕು, ಅವರಿಗೆ ಎಲ್ಲರೂ ಬೇಕು, ವಿಶ್ವಕರ್ಮರಿಗೆ ಎಲ್ಲರೂ ಬೇಕು. ಅದೇ ರೀತಿ ಎಲ್ಲರಿಗೂ ವಿಶ್ವಕರ್ಮ ಬೇಕು. ಇದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ಕಾರಣ ಏನು ಅಂತೇಳಿದರೆ, ಎಲ್ಲರ ಜೀವನದಲ್ಲಿ ಜೊತೆ ಜೊತೆಯಾಗಿ ಜೀವನ ಮಾಡುವವನು ವಿಶ್ವಕರ್ಮ. ಅದು ಆಮೇಲೆ ಮಾತಾಡುವ. ಈಗ ವಿಶ್ವಕರ್ಮ ಅಂತೇಳಿದರೆ ಏನು ಅಂತೇಳಿ ನಾವು ತಿಳಿದುಕೊಳ್ಬೇಕು ಅಂತಾದರೆ, ಒಂದು ವಿಶ್ವಕರ್ಮನ ಮೂರ್ತಿ. ಆ ವಿಶ್ವಕರ್ಮನ ಮೂರ್ತಿಯನ್ನು, ಇಲ್ಲದಿದ್ದರೆ ವಿಶ್ವಕರ್ಮನ ಒಂದು ಭಾವಚಿತ್ರವನ್ನು, ಒಂದು ಫೋಟೋವನ್ನು ಇಟ್ಟುಕೊಂಡು ನಾವು ಸ್ವಲ್ಪ ನೋಡಬೇಕು. ಆಗ ವಿಶ್ವಕರ್ಮನಿಗೆ 5 ಶಿರಸ್ಸನ್ನು ಹೇಳಿದ್ದಾರೆ. ಆ 5 ಶಿರಸ್ಸು ಯಾವುದು ಅಂತೇಳಿದರೆ ಪಂಚಭೂತಗಳ ತತ್ವ, ಬೇರೇನಲ್ಲ. ಆ ಪಂಚಭೂತಗಳ ತತ್ವ ಅಂತೇಳಿದರೆ ಏನು? ಅಗ್ನಿ, ಜಲ, ವಾಯು, ಭೂಮಿ, ಆಕಾಶ. ಅರ್ಥ ಆಯ್ತಲ್ವ? ಪಂಚಭೂತಗಳ ತತ್ವ. ಇದನ್ನು ನಾವು ವಿಶ್ವಕರ್ಮರಲ್ಲಿ ಯಾವ ರೀತಿ ತೆಗೆದುಕೊಳ್ಬೇಕು ಅಂತೇಳಿದರೆ, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಅಂಥೇಳಿ 5 ಶಿರಸ್ಸು. ಅರ್ಥ ಆಯ್ತಲ್ವ? ಈ 5 ಶಿರಸ್ಸನ್ನು ಸಜ್ಜೋದಾತನಿಗೆ ಜಲವಾಗಿಯೂ, ವಾಮದೇವನಿಗೆ ವಾಯುವಾಗಿಯೂ, ಅಘೋರನಿಗೆ ಅಗ್ನಿಯಾಗಿಯೂ, ತತ್ಪುರುಷನಿಗೆ ಭೂಮಿಯಾಗಿಯೂ, ಈಶಾನನಿಗೆ ಆಕಾಶವಾಗಿಯೂ ನಾವು ತೆಗೆದುಕೊಳ್ಬೇಕು. ಆಗ ನಮಗೆ ಗೊತ್ತಾಗ್ತದೆ ಈ ವಿಶ್ವಕರ್ಮನ ಶಕ್ತಿ ರೂಪವೇ ಗಾಯತ್ರಿ, ಬೇರೇನಲ್ಲ. ಅರ್ಥ ಆಯ್ತಲ್ವ? ವಿಶ್ವಕರ್ಮನ ಶಕ್ತಿ ರೂಪ ಅದು ಗಾಯತ್ರಿ.
ಆಗ ವಿಶ್ವಕರ್ಮರು ಎಲ್ಲರಿಗೂ ಬೇಕಾದವರು ಅಂತೇಳಿದೆ. ಆಗ ವಿಶ್ವಕರ್ಮನಿಗೆ ಹುಟ್ಟಿದ ಮಕ್ಕಳು, ಅರ್ಥ ಆಯ್ತಲ್ವ? ವಿಶ್ವಕರ್ಮ ಅಂತ ಹೇಳುದು ಈಗ, ಅಂದರೆ ವಿಶ್ವಬ್ರಹ್ಮ ಅಂತ ಹೇಳಬೇಕು ನಿಜವಾಗಿ ಅಂತ ಹೇಳುದು. ಆಗ ಮಾತಿಗೆ ವಿಶ್ವಕರ್ಮ ವಿಶ್ವಕರ್ಮ ಅಂತಲೇ ಬರುವುದು ಅದು. ಹಾಗೆ ಆಗ ವಿಶ್ವಕರ್ಮನಿಗೆ ಹುಟ್ಟಿದಂಥ ಮಕ್ಕಳು 5 ಜನ. ಅವರು ಯಾರು ಅಂತೇಳಿ ಮನು, ಮಯ, ತ್ವಷ್ಟ, ಶಿಲ್ಪಿ, ವಿಶ್ವಜ್ಞ. ಅರ್ಥ ಆಯ್ತಾ? ಈಗ ಗೊತ್ತಾಗ್ತದೆ ವಿಶ್ವಕರ್ಮ ಎಲ್ಲರಿಗೆ ಯಾವ ರೀತಿಯಲ್ಲಿ ಉಪಕಾರ ಮಾಡ್ತಾ ಇದ್ದಾನೆ, ಯಾವ ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದಾನೆ. ತನ್ನ ಜೀವನವನ್ನೇ ಇನ್ನೊಬ್ಬರ ಒಳಿತಿಗಾಗಿ ಮುಡಿಪಾಗಿಡುತ್ತಾನೆ. ಅವನು ನಿಜವಾದ ವಿಶ್ವಕರ್ಮ ಅಂತ ಹೇಳುದು, ಅವನು ನಿಜವಾದ ವಿಶ್ವಧರ್ಮ ಅಂತ ಹೇಳುದು, ಅವನು ನಿಜವಾದ ವಿಶ್ವಬ್ರಹ್ಮ ಅಂತ ಹೇಳುದು. ತನ್ನ ಜೀವನವನ್ನು ಇನ್ನೊಬ್ಬರಿಗೆ ಬೇಕಾಗಿ ಯಾರೊಬ್ಬ ಮುಡಿಪಾಗಿಡುತ್ತಾನೋ ಅವನೇ ವಿಶ್ವಬ್ರಹ್ಮ, ಅವನೇ ವಿಶ್ವಧರ್ಮ, ಅವನೇ ವಿಶ್ವಕರ್ಮ. ಈಗ ನಾವು 5 ಜನ ಮಕ್ಕಳನ್ನು ನೋಡಬೇಕು. 5 ಜನ ಮಕ್ಕಳು ಯಾರು? ಮೊದಲನೇದಾಗಿ ಮನು. ಮನು ಅಂತೇಳಿದರೆ ಕಬ್ಬಿಣ ಕೆಲಸಕ್ಕೆ, ಕಬ್ಬಿಣ, ಅರ್ಥ ಆಯ್ತಲ್ವ? ಕಬ್ಬಿಣದಲ್ಲಿ ಜ್ಞಾನವನ್ನು ಪಡೆದುಕೊಂಡವನು. ಆದ ಕಾರಣ ಮನು ಅಂತೇಳಿದರೆ ಕಬ್ಬಿಣ ಕೆಲಸ. ಈ ಕಬ್ಬಿಣ ಎಲ್ಲರಿಗೂ ಬೇಕಲ್ವ? ಪ್ರತಿಯೊಬ್ಬರಿಗೂ ಬೇಕಲ್ಲ. ಮುಖ್ಯವಾಗಿ ನಾವು ಊಟ ಮಾಡುವಾಗ ತರಕಾರಿ ಕಟ್ ಮಾಡಲಿಕ್ಕೆ ಕಬ್ಬಿಣ ಬೇಕೇ ಬೇಕಲ್ವ? ಕಬ್ಬಿಣದಲ್ಲಿ ಒಂದು ಚಾಕು ಮಾಡಬೇಕು ಅಲ್ವಾ? ಈಗೆಲ್ಲ ಸ್ಟೀಲ್ ಗೀಲ್ ಅನೇಕ ರೀತಿಯಲ್ಲಿ ಬಂದಿದೆ.
ಹೌದು,
ಇಲ್ಲಿ ಮೂಲ ಹೇಳುವುದು, ಮೂಲ ಆರಂಭದಲ್ಲಿ ಅದೆಲ್ಲರಿಗೂ ಬೇಕಲ್ವ?
ಆರಂಭದಲ್ಲಿ. ಹೌದು.
ಕಬ್ಬಿಣ ಪ್ರತಿಯೊಬ್ಬರ ಜೀವನದಲ್ಲಿಯೂ ಒಂದಲ್ಲ ಒಂದು ರೀತಿಯಲ್ಲಿ ಸಹಕಾರಿಯಾಗಿರುವಂಥ ವಸ್ತು, ಒಂದು ಉಪಕರಣ. ಅದೇ ಹೇಳುದು, ಮನೆಯಲ್ಲಿ ಒಂದು ಅಡುಗೆ ಮಾಡಬೇಕಾದ್ರೆ ಬೇಕೇ ಬೇಕು ಒಂದು ತರಕಾರಿ ಹಚ್ಚಲಿಕ್ಕೆ ಅಲ್ವಾ? ಆಗ ಎಲ್ಲರ ಜೊತೆ ಇದ್ದಾನೆ ಅಂತ ಆಯ್ತಲ್ಲ ವಿಶ್ವಕರ್ಮ. ಹಾಂ,
ಮನೆ ಕಟ್ಟಲಿಕ್ಕೂ ಸಹ ಕಬ್ಬಿಣ ಬಹಳ ಮುಖ್ಯ.
ಮನೆ ಕಟ್ಟಲಿಕ್ಕೂ ಕಬ್ಬಿಣ ಮುಖ್ಯವೇ ಈಗೀಗಿನ ಮನೆಗೆ.
ಹೀಗೆ.
ಹಿಂದಿನ ಮನೆಗೆ ಕಬ್ಬಿಣ ಮುಖ್ಯ ಎಲ್ಲ ಆಯಿತು. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಈಗಿನಂಥ ಬಿಲ್ಡಿಂಗ್ ಎಲ್ಲ ಹಿಂದೆ ಎಲ್ಲ ಆಯಿತು, ಅರ್ಥ ಆಯ್ತಲ್ಲ? ಕಬ್ಬಿಣದ ವಿಚಾರ ಮನು. ಅದಾದ ನಂತರ ಮಯ. ಮಯ ಅಂದರೆ ಏನು? ಮರಕ್ಕೆ ಸಂಬಂಧಪಟ್ಟವನು. ಈ ಮರಕ್ಕೆ ಸಂಬಂಧಪಟ್ಟದ್ರಲ್ಲಿ ಕೂಡ ಪ್ರತಿಯೊಬ್ಬರಿಗೂ ಬೇಕಾಗುವಂಥ ವಿಚಾರ ಅದು ಅಲ್ಲ. ಮರದಲ್ಲಿ ಮಾಡಿದಂಥ ಉಪಕರಣಗಳು ಅಲ್ವಾ? ಮನು ಮಯ. ಮಯ ಅಂದರೆ ಮರಕ್ಕೆ ಸಂಬಂಧಪಟ್ಟವನು, ಬಡಗಿ ಕೆಲಸ ಮಾಡುವವನು, ಅರ್ಥ ಆಯ್ತಲ್ವ? ಅವನು ಎಲ್ಲ ಮನೆಗೂ ಸಂಬಂಧಪಟ್ಟವನು ಅಲ್ವಾ? ಒಂದು ಮನೆ ಆಗಬೇಕಾದ್ರೆ ಮರ ಬೇಕೇ ಬೇಕು ಅಲ್ವಾ? ಆಗ ಅವನೆಲ್ಲರ ಜೊತೆ ಇದ್ದಾನೆ ಅಂತ ಆಯ್ತಲ್ವ?
ಹಾಂ, ಇವನ ಜೊತೆ ಎಲ್ಲರಿದ್ದಾರೆ ಅಂತ ಆಯ್ತಲ್ವ?
ಹೌದು.
ಇದನ್ನೇ ಹೇಳೋದು ವಿಶ್ವಕರ್ಮ ಅಂತೇಳಿ. ಎಲ್ಲರ ಜೊತೆ ಇರ್ತಾನೆ, ಅವನ ಜೊತೆ ಎಲ್ಲರೂ ಇರ್ತಾರೆ. ಆದ ಕಾರಣ ವಿಶ್ವಕರ್ಮನಿಗೆ ಎಲ್ಲ ರೀತಿಯ ಜ್ಞಾನಗಳು ಇರ್ತದೆ ಅಂತ ಹೇಳೋದು. ಅರ್ಥ ಆಯ್ತಲ್ವ? ಮನೋಮಯ ತ್ವಷ್ಟ. ತ್ವಷ್ಟ ಅಂತೇಳಿದರೆ ಏನು? ಈ ಲೋಹದಲ್ಲಿ ಅರ್ಥ ಆಯ್ತಲ್ವ? ಲೋಹಕ್ಕೆ ಸಂಬಂಧಪಟ್ಟ ಎಲ್ಲ ವಸ್ತುಗಳಿರ್ತದೆ, ಮೆಟೀರಿಯಲ್. ಅರ್ಥ ಆಯ್ತಲ್ವ? ಅದರಲ್ಲಿ ಒಂದು ರೂಪವನ್ನು ಸೃಷ್ಟಿ ಮಾಡಿಕೊಟ್ಟ. ಅದು ಪ್ರತಿಯೊಬ್ಬರಿಗೂ ಬೇಕು. ಅರ್ಥ ಆಯ್ತಲ್ವ? ಈ ಮಣ್ಣಿನಲ್ಲಿ ಏನೆಲ್ಲ ಇದೆ, ಇದರಿಂದ ಪ್ರಪಂಚಕ್ಕೆ ಏನನ್ನು ಕೊಡ್ಬೋದು ಎಂಬ ವಿಚಾರವನ್ನೆಲ್ಲ ತಿಳಿಸಿಕೊಟ್ಟವ. ಅರ್ಥ ಆಯ್ತಲ್ವ? ಈ ಲೋಹದಲ್ಲಿ ಅನೇಕ ರೀತಿಯ ಮೂರ್ತಿಗಳೆಲ್ಲ ಮಾಡ್ತಾರೆ. ಅರ್ಥ ಆಯ್ತಲ್ವ? ಎಲ್ಲ ಮೋಲ್ಡಿಂಗ್ ಗಿಲ್ಡಿಂಗ್, ದೇವರ ಮೂರ್ತಿ, ಆ ಮೂರ್ತಿ, ಈ ಮೂರ್ತಿ ಎಲ್ಲ ಮಾಡ್ತಾರೆ. ಅರ್ಥ ಆಯ್ತಲ್ವ? ಅದು ಕಂಚಿಗೆ ಸಂಬಂಧ ಇರ್ತದೆ, ಹಿತ್ತಾಳೆಗೆ ಸಂಬಂಧಪಟ್ಟದಿರ್ತದೆ, ಇಲ್ಲ ಇನ್ನು ಪಂಚಲೋಹಗಳಿಗೂ ಸಂಬಂಧಪಟ್ಟು ಇರ್ತದೆ. ಲೋಹಕ್ಕೆ ಒಂದು ರೂಪವನ್ನು ಕೊಟ್ಟು ಪ್ರಪಂಚಕ್ಕೆ ಒಂದು ಸತ್ಯವನ್ನು ತಿಳಿಸಿಕೊಟ್ಟವ. ಅರ್ಥ ಆಯ್ತಾ? ಲೋಹಕ್ಕೊಂದು ರೂಪವನ್ನು ಕೊಟ್ಟ. ಅರ್ಥ ಆಯ್ತಲ್ವ? ಭೂಮಿಯಲ್ಲಿ ಕಬ್ಬಿಣ ಉಂಟು, ಆ ಕಬ್ಬಿಣಕ್ಕೊಂದು ರೂಪವನ್ನು ಕೊಟ್ಟ. ಭೂಮಿಯಲ್ಲಿ ಅನೇಕ ರೀತಿಯ ಮರಗಳುಂಟು, ಆ ಮರಗಳಿಗೊಂದು ರೂಪವನ್ನು ಕೊಟ್ಟ. ಭೂಮಿಯಲ್ಲಿ ಅನೇಕ ರೀತಿಯ ಲೋಹಗಳುಂಟು. ಅರ್ಥ ಆಯ್ತಲ್ವ? ಅದಕ್ಕೊಂದು ರೂಪವನ್ನು ಕೊಟ್ಟ. ಈಗ ಹಿಂದಿನ ಕಾಲದಲ್ಲಿ ಊಟ ಮಾಡುವ ತಟ್ಟೆ ಎಲ್ಲ ಕಂಚಿದಾಗಿತ್ತು, ಇಲ್ಲ ತಾಮ್ರದಾಗಿತ್ತು. ಅದರಲ್ಲಿ ಊಟ ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಮೂರ್ತಿಗೆ ಹೋಗುವುದು ಬೇಡ, ಒಂದು ಗ್ಲಾಸೇ ತಗೊಳ್ಳುವ, ಕಂಚಿನ ಗ್ಲಾಸ್ ತಗೊಳ್ಳುವ. ಅರ್ಥ ಆಯ್ತಲ್ವ? ಇದೆಲ್ಲ ಲೋಹದಲ್ಲಿ ಆಗುವಂಥ ವಿಚಾರಗಳು. ಅರ್ಥ ಆಯ್ತಲ್ವ? ಒಂದು ವಿಚಾರ ಮನೋಮಯ ತ್ವಷ್ಟ ಶಿಲ್ಪಿ, ಇಲ್ಲದ್ರೆ ದೇವಜ್ಞ. ಅರ್ಥ ಆಯ್ತಲ್ವ? ಈ ಪ್ರಪಂಚದಲ್ಲಿ ಮೊದಲಿಗೆ ಭಗವಂತನಿಗೆ ರೂಪವನ್ನು ಕೊಟ್ಟವನು, ಭಗವಂತನಿಗೆ ಒಂದು ರೂಪವನ್ನು ಕರುಣಿಸಿದವನು ಅವನು ಶಿಲ್ಪಿ. ಇವನೆಲ್ಲರಿಗೂ ಬೇಕಲ್ವ? ಪ್ರತಿಯೊಬ್ಬರಿಗೂ ಬೇಕಲ್ಲ ಇವನು.
ಖಂಡಿತ.
ಮೊದಲು ಮೊದಲು ಈಗ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಒಂದು ಮೂರ್ತಿ ಬೇಕು. ಎಷ್ಟೇ ದೊಡ್ಡ ದೇವಸ್ಥಾನ ಇದ್ದು, ಎಷ್ಟೇ ದೊಡ್ಡ ಗೋಪುರ ಇದ್ದರೂ ಒಳಗೆ ಮೂರ್ತಿ ಇಲ್ಲದಿದ್ದರೆ ಏನು ಪ್ರಯೋಜನ? ಗರ್ಭಗುಡಿಯಲ್ಲಿ ಒಂದು ಮೂಲ ಮೂರ್ತಿ ಇಲ್ಲದಿದ್ದರೆ ಏನು ಪ್ರಯೋಜನ?
ಬೆಲೆ ಇಲ್ಲ.
ಬೆಲೆ ಇಲ್ಲ. ಮೂರ್ತಿ ಬಂದ ನಂತರ ದೇವಸ್ಥಾನ ಬಂದದ್ದು ಅಲ್ವಾ?
ಪವಿತ್ರವಾಗ್ತದೆ.
ಪವಿತ್ರವಾಗ್ತದಲ್ವ? ಅದನ್ನು ಮುಖ್ಯವಾಗಿ ತಿಳಿಸಿಕೊಟ್ಟ ಯಾರು? ವಿಶ್ವಕರ್ಮ. ಆಗ ಪ್ರತಿಯೊಬ್ಬ ಇವತ್ತು ಪೂಜೆ ಮಾಡ್ತಾನೆ ಅಂತ ಹೇಳಿದರೆ, ಪ್ರತಿಯೊಬ್ಬ ಭಗವಂತನನ್ನು ಹಿಂಬಾಲಿಸ್ತಾನೆ ಅಂತ ಹೇಳಿದರೆ ಅದಕ್ಕೆ ಮೂಲ ಕಾರಣ ವಿಶ್ವಕರ್ಮ ಅಂತ ಹೇಳುದು.
ಅರ್ಥ ಆಗ್ತಾ ಹೇಳೋದು? ಅದಾದ ನಂತರ ಏನು ಮಾಡಿದ? ಈ ಮೂರ್ತಿ ಹೀಗೆ ಇದ್ದರೆ ಸಾಲದು, ಈ ಮೂರ್ತಿಗೆ ಸುಂದರವಾದ ಒಂದು ಪವಿತ್ರವಾದ ಸ್ಥಿತಿ ಬರಬೇಕು. ಆ ಸ್ಥಿತಿ ಬರಬೇಕು ಅಂದರೆ ಒಂದು ದೇವಸ್ಥಾನವನ್ನು ನಿರ್ಮಿಸಬೇಕು ಅಂತೇಳಿ ದೇವಸ್ಥಾನವನ್ನು ನಿರ್ಮಿಸಿದ. ಆಗ ದೇವಸ್ಥಾನ ಅಂತ ಹೇಳುವಾಗಲೇ ವಿಶ್ವಕರ್ಮ ಅಲ್ಲಿ ಇರ್ತಾನೆ ಅಲ್ವಾ? ಈಗ ಪ್ರತಿಯೊಂದು ವಿಚಾರ ನಾವು ತಗೊಳ್ಳುವಾಗ ಅಲ್ಲಿ ವಿಶ್ವಕರ್ಮ ಇದ್ದೇ ಇರ್ತಾನೆ ಅಂತ ಹೇಳೋದು. ಆದ ಕಾರಣ ಹೇಳಿದೆ, ವಿಶ್ವಕರ್ಮ ಎಂಬುದು ಜಾತಿಯಲ್ಲ. ವಿಶ್ವಕರ್ಮ ಜಾತಿಯನ್ನು ನೋಡಿದರೆ ಬೆಳೀಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಎಲ್ಲರೂ ತಿಳಿದುಕೊಳ್ಬೇಕಾದಂಥ ವಿಚಾರ. ವಿಶ್ವಕರ್ಮ ಜಾತಿ ಅಂತ ಹೇಳಿದರೆ ಅವನು ಪ್ರಪಂಚದಾದ್ಯಂತ ಬೆಳೆಯುವುದಿಲ್ಲ. ವಿಶ್ವಕರ್ಮ ಒಂದು ಶಕ್ತಿ ಅಂತೇಳಿ ಪ್ರಪಂಚದ ಸೇವೆ ಮಾಡ್ತಾನೆ ಅಂತ ಹೇಳಿದರೆ ಅವನು ಪ್ರಪಂಚದಾದ್ಯಂತ ಬೆಳೀತಾನೆ. ಆಗ ನಿಜವಾದ ವಿಶ್ವಕರ್ಮನಾಗ್ತಾನೆ ಅಂತ ಹೇಳೋದು. ಜಾತಿ ಜಾತಿ ಅಂತ ಹೋದರೆ ಅದು ವಿಶ್ವಕರ್ಮ ಜಾತಿ ಆಗುವುದಿಲ್ಲ. ಇವತ್ತು ವಿಶ್ವಕರ್ಮ ಜಾತಿಯಲ್ಲೇ ಅವರವರ ಜಾತಿಯನ್ನು ಬಿಟ್ಟು ಅನ್ಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂಥ ಪರಿಸ್ಥಿತಿ ಬಂದಿದೆ. ಅವರವರ ಕುಲ ಕಸುಬನ್ನೇ ಅವರು ಮರೆತು ಬಿಟ್ಟರು. ಅರ್ಥ ಆಯ್ತಲ್ವ? ಹಾಗೆ ಈಗ ಶಿಲ್ಪಿಯಲ್ಲಿ ನಿಲ್ಲಿಸಿದೆವು ನಾವು ಅಲ್ವಾ? ಅದಾದ ನಂತರ ಬರಬೇಕು ನಾವು ಶಿಲ್ಪಿಯಿಂದ. ಅರ್ಥ ಆಯ್ತಲ್ವ? ಮನೋಮಯ ತ್ವಷ್ಟ ಶಿಲ್ಪಿ ವಿಶ್ವಜ್ಞ. ಅರ್ಥ ಆಯ್ತಲ್ವ? ವಿಶ್ವಜ್ಞ ಅಂತ ಹೇಳಿದರೆ ಏನು? ಅವನು ಸೂರ್ಯನಿಗೆ ಸಂಬಂಧಪಟ್ಟವನು. ಅರ್ಥ ಆಯ್ತಲ್ವ? ಸೂರ್ಯನಿಗೆ ಸಂಬಂಧಪಟ್ಟವನು ಅಂದರೆ ಬಂಗಾರ. ಅರ್ಥ ಆಯ್ತಲ್ವ? ಚಿನ್ನಕ್ಕೆ ಸಂಬಂಧಪಟ್ಟವನು, ಚಿನ್ನಕ್ಕೆ ರೂಪವನ್ನು ಕೊಟ್ಟವನು. ಈಗ ಚಿನ್ನ ಎಲ್ಲರಿಗೂ ಬೇಕಲ್ಲ, ಚಿನ್ನ ಬೆಳ್ಳಿ ಅಲ್ವಾ? ಇದು ಪ್ರತಿಯೊಬ್ಬರಿಗೂ ಬೇಕಲ್ಲ. ಒಂದು ಮಗು ಹುಟ್ಟುತ್ತದೆ, ಆ ಮಗು ಹುಟ್ಟುವಾಗ ಒಂದು ಮೊದಲು ಕಿವಿ ಚುಚ್ಚುತ್ತಾರೆ, ಆಗ ವಿಶ್ವಕರ್ಮ ಬೇಕೇ ಬೇಕಲ್ವ? ಹಾಂ, ಒಂದು ವಿಚಾರ. ಆಗ ವಿಶ್ವಕರ್ಮ ಎಲ್ಲಿಂದ ಬರ್ತಾನೆ? ಎಲ್ಲದರಿಂದಲೂ ವಿಶ್ವಕರ್ಮ ಬರ್ತಾನೆ ಅಲ್ವಾ? ಹೇಗೂ ನೋಡಿದರೂ ಒಂದು ವಿಶ್ವಕರ್ಮ ಇದ್ದೇ ಇರ್ತಾನೆ ಅಂತ ಹೇಳೋದು, ಯಾವುದೋ ಒಂದು ರೀತಿಯಲ್ಲಿ. ಇದು ಹೇಗೆ ಸಾಧ್ಯ? ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವಾಗ ವಿಶ್ವಕರ್ಮನಿಗೆ ಶಿವನು ಕೊಟ್ಟ ವರ. ಅರ್ಥ ಆಯ್ತಲ್ವ? ಈ ಪಂಚಭೂತದ ತತ್ವವನ್ನು ನೀನು ನಿಭಾಯಿಸ್ತಾ ಹೋಗು, ಇದು ನನ್ನಲ್ಲಿರುವ ವಿಚಾರ, ಇದು ನಿನಗೆ ನಾನು ಕೊಡ್ತಾ ಇದ್ದೇನೆ ಅಂತೇಳಿ ವಿಶ್ವಕರ್ಮನಿಗೆ ಶಿವ ವರವಾಗಿ ಕೊಟ್ಟ. ಆದ ಕಾರಣ ವಿಶ್ವಕರ್ಮನಿಗೆ 5 ಶಿರಸ್ಸು ಬಂತು. ಅರ್ಥ ಆಯ್ತಾ ಹೇಳುದು? ಇದು ಬಹಳ ಮುಖ್ಯವಾಗಿರುವಂಥ ವಿಚಾರ ವಿಶ್ವಕರ್ಮರಲ್ಲಿ. ಇದನ್ನು ವಿಶ್ವಕರ್ಮರು ತಿಳಿದರೆ ವಿಶ್ವಕರ್ಮರು ಪ್ರಪಂಚದಾದ್ಯಂತ ಎತ್ತರ ಸ್ಥಾನದಲ್ಲಿರ್ತಾರೆ ಅಂತ ಹೇಳೋದು. ಇದನ್ನು ಅರ್ಥ ಮಾಡಿಕೊಳ್ಬೇಕು.
ಅರ್ಥ ಆಯ್ತು ಹೇಳೋದು? ಹಾಗೆ ವಿಶ್ವಕರ್ಮರು ಎಲ್ಲರಿಗೂ ಬೇಕು. ಈ ವಿಶ್ವಕರ್ಮರ ಸಂಬಂಧಗಳು ಹೇಗಿರಬೇಕು ಅಂತೇಳಿದರೆ, ಈ 5 ಕೆಲಸ ಮಾಡ್ತಾರಲ್ವ, ಈ 5 ಕೆಲಸ ಮಾಡುವವರ ಒಳಗೆ ಇರಬೇಕು ಇವರ ಸಂಬಂಧ. ಅದಕ್ಕೊಂದು ಗೋತ್ರವನ್ನು ಹೇಳಿದ್ದಾರೆ. ಅರ್ಥ ಆಯ್ತಲ್ವ? ಸಾನಗ, ಸನಾತನ, ಅಹಭುವನಸ, ಪ್ರತ್ನಸ, ಸುಪರ್ಣಸ ಅಂತೇಳಿ ಈ 5 ಗೋತ್ರದಲ್ಲಿ ಇವರ ಸಂಬಂಧವನ್ನು ಇಟ್ಟುಕೊಳ್ಬೇಕು. ಆಗ ಇವರ ಎಲ್ಲ ಕೆಲಸ ಕಾರ್ಯಗಳು ಇವರ ವಂಶದಿಂದಾಗಿ ಅದು ಅಭಿವೃದ್ಧಿ ಆಗ್ತದೆ ಅಂತೇಳಿ. ಅರ್ಥ ಆಯ್ತಲ್ವ? ಇವರು ಮಾಡುವ ಎಲ್ಲ ಈ ಪುಣ್ಯದ ಕೆಲಸ ಕಾರ್ಯಗಳೆಲ್ಲ ಅವರ ವಂಶ ವಂಶ ವಂಶದಲ್ಲಿ ಅದು ಅಭಿವೃದ್ಧಿ ಆಗ್ತಾ ಬರ್ತದೆ ಅಂತೇಳಿ. ವಿಶ್ವಕರ್ಮರಿಗೆ ಮುಖ್ಯವಾಗಿ ಬೇಕಾದ ವಿಚಾರ ಯಾವುದು ಅಂತೇಳಿದರೆ ಗುರು ಸೇವೆ. ವಿಶ್ವಕರ್ಮರಾದವರು ಪ್ರತಿಯೊಬ್ಬರು ಗುರು ಸೇವೆಯನ್ನು ಮಾಡಲೇಬೇಕು. ಅದು ಅವರವರ ಅಂತರಾತ್ಮದ ಗುರು, ಯಾರು ಬೇಕಾದ್ರಾಗಿರ್ಬೋದು. ಅವರವರ ಅಂತರಾತ್ಮದಲ್ಲಿ ಅವರವರ ನಂಬಿಕೆಗೆ ಬಿಟ್ಟ ಗುರುವನ್ನು ಪೂಜಿಸಬೇಕು, ಅವರ ಸೇವೆ ಮಾಡಬೇಕು. ಈ ರೀತಿ ಮಾಡಿದರೆ ವಿಶ್ವಕರ್ಮ ಕುಲಕ್ಕೆ ಬಹಳ ಒಳಿತುಂಟಾಗ್ತದೆ. ಕಾರಣ ಏನಂತಾರೆ, ಅದು ಗುರು ಪರಂಪರೆ ವಿಶ್ವಕರ್ಮ ಅಂತ ಹೇಳಿದರೆ. ಅರ್ಥ ಆಯ್ತಲ್ವ? ಆದ ಕಾರಣ ವಿಶ್ವಕರ್ಮನನ್ನು ಆದಿಗುರು ಅಂತ ಹೇಳಿದರು. ಆದ ಕಾರಣ ವಿಶ್ವಬ್ರಹ್ಮ ಅಂತ ಹೇಳಿದರು. ವಿಶ್ವಬ್ರಹ್ಮ ಅಂದರೆ ಬ್ರಹ್ಮಜ್ಞಾನಿ ಅಂತ ಅರ್ಥ. ಅರ್ಥ ಆಯ್ತಲ್ವ? ಅದಾದಂಥ ಧರ್ಮ, ಈ ಧರ್ಮವನ್ನು ಸರಿಯಾದ ರೀತಿಯಲ್ಲಿ ಪಾಲಿಸ್ತಾ ಹೋಗಬೇಕು. ಮನುಷ್ಯನಿಗೊಂದು ಧರ್ಮ ಉಂಟು, ಅದೇ ರೀತಿ ಭೂಮಿಗೆ ಒಂದು ಧರ್ಮ ಉಂಟು. ಆ ಭೂಮಿಯಲ್ಲಿ ಜೀವನ ಮಾಡುವ ಸ್ಥಿತಿಗತಿಗಳನ್ನು ತಿಳಿದುಕೊಂಡವನು ವಿಶ್ವಧರ್ಮ ಅಂತೇಳಿ. ಅರ್ಥ ಆಯ್ತಲ್ವ? ಆ ಧರ್ಮದಿಂದ ಯಾವ ರೀತಿ ಕರ್ಮ ಮಾಡಬೇಕು ಎಂಬ ವಿಚಾರವನ್ನು ಪ್ರಪಂಚಕ್ಕೆ ತೋರಿಸಿಕೊಟ್ಟವನು. ಅರ್ಥ ಆಯ್ತಲ್ವ? ಈಗ ಸೂರ್ಯನಿಗೊಂದು ಧರ್ಮ, ಚಂದ್ರನಿಗೊಂದು ಧರ್ಮ, ಭೂಮಿಗೊಂದು ಧರ್ಮ, ಗಾಳಿಗೊಂದು ಧರ್ಮ, ಬೆಂಕಿಗೊಂದು ಧರ್ಮ. ಅರ್ಥ ಆಯ್ತಲ್ವ? ಜಲಕ್ಕೆ ಒಂದು ಧರ್ಮ. ಇದರ ವಿಚಾರವನ್ನು ಇದು ಯಾವತ್ತೂ ಬಿಟ್ಟುಕೊಳ್ಳುವುದಿಲ್ಲ, ಇದರ ತನವನ್ನು ಯಾವತ್ತೂ ಇದು ಕಳೆದುಕೊಳ್ಳುವುದಿಲ್ಲ, ಅದು ಅದಾಗಿ ಇರ್ತದೆ. ಅದೇ ಸತ್ಯ ಧರ್ಮ. ಅರ್ಥ ಆಯ್ತಲ್ವ? ಅದುವೇ ಸತ್ಯ ಧರ್ಮ. ಅಗ್ನಿಯ ತನವನ್ನು ಅಗ್ನಿ ಯಾವತ್ತೂ ಕಳೆದುಕೊಳ್ಳುವುದಿಲ್ಲ, ಭೂಮಿಯ ತನವನ್ನು ಭೂಮಿ ಯಾವತ್ತೂ ಕಳೆದುಕೊಳ್ಳುವುದಿಲ್ಲ, ಸೂರ್ಯನ ತನವನ್ನು ಸೂರ್ಯ ಯಾವತ್ತೂ ಕಳೆದುಕೊಳ್ಳುವುದಿಲ್ಲ. ಅರ್ಥ ಆಯ್ತಲ್ವ? ಇದು ಧರ್ಮ. ಅದಕ್ಕಾದಂಥ ಒಂದು ಧರ್ಮ ಉಂಟು. ಆಗ ಭೂಮಿ ಮೇಲೆ ಜೀವನ ಮಾಡುವ ಮನುಷ್ಯನಿಗೊಂದು ಧರ್ಮ ಉಂಟು. ಅವ ಹೇಗಿರಬೇಕು? ಈ ಪಂಚಭೂತಗಳಿಗೆ ಕಟ್ಟುಪಟ್ಟು ನಡಿಬೇಕು ಅವನು. ಒಂದು ವಿಚಾರ. ಅವನಿಂದಾಗಿ ಯಾವುದೇ ಕೆಡುಕಾಗಬಾರ್ದು, ಅವನಿಂದ ಒಳಿತೇ ಆಗಬೇಕು, ಸತ್ಯದ ದಾರಿಯಲ್ಲಿ ಅವನು ನಡಿಬೇಕು, ಪವಿತ್ರ ಭಾವನೆಯಿಂದ ಜೀವನ ಮಾಡಬೇಕು. ಇಂಥ ವಿಚಾರವನ್ನೆಲ್ಲ ಹೇಳಿಕೊಡ್ತಾನೆ ಯಾರು? ವಿಶ್ವಧರ್ಮ. ಇದೇ ರೀತಿ ಇರಬೇಕು ಜೀವನ ಅಂತ ಹೇಳಿದರೆ ಅಂತೇಳಿ. ಅರ್ಥ ಆಯ್ತಾ? ಹೀಗೆ ಹೇಳಿದರೆ ಆಗೋದಿಲ್ಲ. ಆಗ ಅದಕ್ಕೇನೋ ಒಂದು ರೂಪ ಕೊಡಬೇಕು. ಭಗವಂತ ಇದ್ದಾನಪ್ಪ, ಗಾಳಿಯಲ್ಲಿ ಭಗವಂತ ಇದ್ದಾನೆ ಅಂತ ಹೇಳಿದರೆ ಯಾರಿಗೆ ಅರ್ಥ ಆಗೋದಿಲ್ಲ. ನೀರಿನಲ್ಲಿ ಭಗವಂತ ಇದ್ದಾನೆ ಅಂತ ಹೇಳಿದರೆ ಯಾರಿಗೆ ಅರ್ಥ ಆಗೋದಿಲ್ಲ. ಅಗ್ನಿಯಲ್ಲಿ ಭಗವಂತ ಇದ್ದಾನೆ ಅಂತೇಳಿ ಯಾರಿಗೆ ಅರ್ಥ ಆಗೋದಿಲ್ಲ. ಆಗ ಅದಕ್ಕೆಲ್ಲ ಒಂದು ರೂಪವನ್ನು ಕೊಟ್ಟ ತನ್ನ ಜ್ಞಾನದಿಂದ. ಕಾರಣ ಏನು? ಇವನು ಜ್ಞಾನಿಯಾಗಿದ್ದ.
ಜ್ಞಾನಿಯಾಗಿದ್ದರೂ ಆಗುವುದಿಲ್ಲ. ಮನುಷ್ಯರೊಟ್ಟಿಗೆ ಬೆರೆಯುವಾಗ ಆ ಧರ್ಮವನ್ನು ಪಾಲನೆ ಮಾಡಬೇಕು. ಆ ಧರ್ಮವನ್ನು ಪಾಲನೆ ಮಾಡುವಾಗ ಅದಕ್ಕೊಂದು ಕರ್ಮವನ್ನು ಹೇಳಿಕೊಡಬೇಕು. ಆದ ಕಾರಣ ವಿಶ್ವಬ್ರಹ್ಮ, ವಿಶ್ವಧರ್ಮ, ವಿಶ್ವಕರ್ಮ. ಅರ್ಥ ಆಯ್ತಲ್ವ? ಆಗ ವಿಶ್ವಕರ್ಮ ಅಂತೇಳಿ ಎಲ್ಲರಿಗೂ ಬೇಕಾದ ವ್ಯಕ್ತಿ. ಆದರೆ ಇದು ಜಾತಿಗೆ ಹೋಲಿಕೆ ಮಾಡಬಾರ್ದು, ಇದೊಂದು ಶಕ್ತಿಗೆ ಹೋಲಿಕೆ ಮಾಡಬೇಕು. ಇದೊಂದು ಪವಿತ್ರವಾದ ಶಕ್ತಿ. ಅದನ್ನು ಹಿಂಬಾಲಿಸಿಕೊಂಡು ಬಂದು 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 ಇವತ್ತಿಗೆ ವಿಶ್ವಕರ್ಮ ಜಾತಿ ಅಂತಾಗಿದೆ. ಅರ್ಥ ಆಯ್ತಲ್ವ? ಇವತ್ತು ವಿಶ್ವಕರ್ಮ ಜಾತಿ ಅಂತಾಗಿದೆ. ಅರ್ಥ ಆಯ್ತಲ್ಲ? ವಿಶ್ವಕರ್ಮ ಜಾತಿ ಅಲ್ಲ, ವಿಶ್ವಕರ್ಮ ಪ್ರಪಂಚದ ಒಳಿತಿಗಾಗಿ ತನ್ನನ್ನು ತಾನು ಅರ್ಪಣೆ ಮಾಡಿದವನು, ತನ್ನನ್ನು ತಾನು ತ್ಯಾಗ ಮಾಡಿದವನು. ಆದ ಕಾರಣ ವಿಶ್ವಕರ್ಮನ ಸೇವೆ ಎಲ್ಲರಿಗೂ ಬೇಕಾಗ್ತದೆ ಅಂತ ಹೇಳೋದು, ಪ್ರತಿಯೊಬ್ಬರಿಗೂ ಬೇಕಾಗ್ತದೆ. ಆದ ಕಾರಣ ಪ್ರತಿಯೊಬ್ಬರು ವಿಶ್ವಕರ್ಮ ಪೂಜೆಯನ್ನು ಮಾಡಬೇಕು ನಿಜವಾಗಿ ಅರ್ಥ ಮಾಡಿಕೊಂಡ್ರೆ. ಕಾರಣ ಏನು, ನಮ್ಮ ಜೀವನದಲ್ಲಿ ಎಲ್ಲದರಲ್ಲಿ ಒಟ್ಟಿಗೆ ಬರ್ತಾನವ. ಆಗ ವಿಶ್ವಕರ್ಮನಿಗೆ ವಿಶ್ವಕರ್ಮ ಪೂಜೆ ಮಾಡಲಿಲ್ಲ. ವಿಶ್ವಕರ್ಮನ ಮಹತ್ವವನ್ನು ತಿಳಿದು ಹಿಂದಿನ ಕಾಲದಲ್ಲಿ ಪ್ರತಿಯೊಬ್ಬರು ಕನ್ಯಾಸಂಕ್ರಮಣ ದಿನ ವಿಶ್ವಕರ್ಮನನ್ನು ಪೂಜ್ಯನೀಯ ಭಾವನೆಯಿಂದ ಪೂಜಿಸ್ತಾರೆ. ಅರ್ಥ ಆಯ್ತಲ್ವ? ಯಾಕೆ ಕನ್ಯಾಸಂಕ್ರಮಣ ಅಂತೇಳಿದರೆ, ಒಂದು ತಾಯಿ ಬಹಳ ಮುಖ್ಯ ಎಲ್ಲದಕ್ಕೂ, ತಾಯಿಯಿಂದಲೇ ಸೃಷ್ಟಿ. ಅರ್ಥ ಆಯ್ತಲ್ವ? ಆಗ ಕನ್ಯಾಸಂಕ್ರಮಣಕ್ಕೆ ಸೂರ್ಯ ಪ್ರವೇಶವಾಗುವಾಗ, ಅರ್ಥ ಆಯ್ತಲ್ವ, ಕನ್ಯಾ ರಾಶಿಗೆ ಸೂರ್ಯ ಪ್ರವೇಶವಾಗುವಾಗ, ಅರ್ಥ ಆಯ್ತಲ್ಲ, ಕನ್ಯಾ ರಾಶಿಗೆ ಸೂರ್ಯ ಪ್ರವೇಶವಾಗುವ ದಿನ ಕನ್ಯಾಸಂಕ್ರಮಣ ಆಗ್ತದೆ. ಅರ್ಥ ಆಗ್ತದೆ ಹೇಳೋದು? ಕಥೆಯಲ್ಲಿ ಒಂದು ಪುರಾಣದಲ್ಲಿ ಒಂದು ಕಥೆ ಇದೆ, ವಿಶ್ವಕರ್ಮನ ಮಗಳನ್ನು ಸೂರ್ಯನಿಗೆ ಮದುವೆ ಮಾಡಿಕೊಟ್ಟದ್ದು ಅಂತೇಳಿ. ಅರ್ಥ ಆಯ್ತಲ್ವ? ಪುರಾಣ ಕಥೆಯಲ್ಲಿ, ಕತೆ ನಮಗೆ ಬೇಡ, ಕಥೆಯ ವಿಚಾರ ಬೇಡ, ಪ್ರಾಕ್ಟಿಕಲ್ ವಿಚಾರ ಮಾತ್ರ ಬೇಕಾದ್ದು. ಅರ್ಥ ಆಯ್ತಾ ಹೇಳೋದು? ಆಗ ಕನ್ಯಾ ರಾಶಿಗೆ ಸೂರ್ಯ ಬರ್ತಾನೆ ಅಂತ ಹೇಳಿದರೆ ಒಂದು ಶಕ್ತಿ ಸೃಷ್ಟಿಯಾಯಿತು. ಅರ್ಥ ಆಯ್ತಲ್ಲ? ಅಮ್ಮನ ಉದರದಲ್ಲಿ ಒಂದು ಶಕ್ತಿ ಸೃಷ್ಟಿಯಾಯಿತು, ಪವಿತ್ರವಾದ ಶಕ್ತಿ. ಆದ ಕಾರಣ ವಿಶ್ವಕರ್ಮನಿಗೆ ಇನ್ನೊಂದು ಹೆಸರಿದೆ, ಭುವನ ವಿಶ್ವಕರ್ಮ ಅಂತೇಳಿ, ಭುವನಕ್ಕೆ ಒಡೆಯ ಅಂತೇಳಿ. ಈ ಭೂಮಿಗೆ, ಭೂಮಿ ಅಂದರೆ ತಾಯಿ ಅಲ್ವಾ? ಭೂಮಿ ಅಂದರೆ ತಾಯಿ, ಬೇರೆನಲ್ಲ. ಅದೇನೆಲ್ಲ ಹೇಳ್ತಾರೆ ಶಾಸ್ತ್ರದಲ್ಲಿ, ಪುರಾಣದಲ್ಲೆಲ್ಲ. ಅರ್ಥ ಆಯ್ತಲ್ಲ? ಭುವನ ವಿಶ್ವಕರ್ಮ ಅಂತೇಳಿ. ಅರ್ಥ ಆಯ್ತಲ್ಲ? ಆಗ ಕನ್ಯಾದಲ್ಲಿ ಸೂರ್ಯ ಬರುವಾಗ ಸೂರ್ಯನ ಶಕ್ತಿಯನ್ನು ಅವಳು ಹೀರಿಕೊಂಡು ಹೀರಿಕೊಂಡು ಹೊಸ ಒಂದು ಚೈತನ್ಯವನ್ನು ಕೊಟ್ಟಳು. ಆ ಹೊಸ ಚೈತನ್ಯವನ್ನು ಪ್ರಪಂಚಕ್ಕೆ ಕೊಟ್ಟವನು ವಿಶ್ವಕರ್ಮ. ಒಂದು ಮನುಕುಲದ ಒಳಿತಿಗೆ ಏನೆಲ್ಲ ಬೇಕು ಎಲ್ಲ ವಿಚಾರವನ್ನು ಹೇಳಿಕೊಟ್ಟವನು, ತೋರಿಸಿಕೊಟ್ಟವನು.
ಇದನ್ನು ಇವತ್ತಿಗೂ ಎಲ್ಲರೂ ಪಾಲಿಸ್ತಾ ಬರ್ತಾ ಇದ್ದಾರಲ್ವ ಅಂತ ಹೇಳೋದು. ಆಗ ವಿಶ್ವಕರ್ಮ ಪೂಜೆಯನ್ನು, ವಿಶ್ವಕರ್ಮನ ಮಹತ್ವವನ್ನು ತಿಳಿದವರು ಎಲ್ಲರೂ ಆಚರಿಸ್ತಾರೆ. ಅರ್ಥ ಆಯ್ತಲ್ವ? ವಿಶ್ವಕರ್ಮ ಎಲ್ಲರಿಗೂ ಬೇಕಾದವನು. ವಿಶ್ವಕರ್ಮದಿಂದ ಪ್ರಪಂಚಕ್ಕೆ ಒಳ್ಳೆಯದಾಗ್ತದೆ ಹೊರತು ಕೆಟ್ಟದಾಗುವುದಿಲ್ಲ, ಕೆಟ್ಟದ್ದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗೀಗ ಕಾಲದಲ್ಲಿ ವಿಶ್ವಕರ್ಮರು ಅನೇಕ ರೀತಿಯಲ್ಲಿ ಅವರವರ ವಿಷಯವನ್ನು ಇನ್ನೊಬ್ಬರಿಗೆ ದಾನ ಮಾಡಿದ್ದಾರೆ. ಆದ ಕಾರಣ ಇವತ್ತೆಲ್ಲರೂ ವಿಶ್ವಕರ್ಮರಾಗಿದ್ದಾರೆ ಅಂತ ಹೇಳೋದು. ಇವತ್ತು ವಿಶ್ವಕರ್ಮದ ಕುಲದಲ್ಲಿ ಮಾಡುವ ಕೆಲಸ ಕಾರ್ಯಗಳನ್ನು ಎಲ್ಲರೂ ಮಾಡ್ತಾ ಇದ್ದಾರೆ ಅಂತ ಹೇಳೋದು, ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಆದ ಕಾರಣ ಹೇಳೋದು ವಿಶ್ವಕರ್ಮ ಜಾತಿ ಅಲ್ಲ ಅಂತೇಳಿ. ಅರ್ಥ ಆಯ್ತಾ? ವಿಶ್ವಕರ್ಮ ಜಾತಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಜಾತಿ ಅಂತ ಹೇಳಿಕ್ಕೆ ಹೋದರೆ ಮನುಷ್ಯ ಜಾತಿ ಮಾತ್ರ ಅಲ್ವ? ಮನುಷ್ಯರಲ್ಲಿ ನೋಡಲಿಕ್ಕೆ ಹೋದರೆ ಮನುಷ್ಯ ಜಾತಿ ಮಾತ್ರ ಹೇಳು ಅಲ್ವಾ? ಇನ್ನು ಜಾತಿ ಅಂತೇಳಿ ಸೂಕ್ಷ್ಮವಾಗಿ ನೋಡಲಿಕ್ಕೆ ಹೋದರೆ ಎಷ್ಟು ಜಾತಿ ಆಲೋಚನೆ ಮಾಡಬೇಕು ನಾವು. ಎಷ್ಟೋ ಸಲ ಹೇಳಿದ್ದೇನೆ ಜಾತಿ ಬಗ್ಗೆ, ಎಷ್ಟು ಜಾತಿ ಉಂಟು ಅಂತೇಳಿ ಅಲ್ವಾ? ಒಂದು ಜಲಜ, ಅಂಡಜ, ಪಿಂಡಜ, ಉದ್ಬೀಜ ಅಲ್ವಾ? ಜಲಜ ಅಂದರೆ ನೀರಿನಲ್ಲಿ ಹುಟ್ಟುವುದು, ಅಂಡಜ ಅಂದರೆ ಮೊಟ್ಟೆಯಲ್ಲಿ ಹುಟ್ಟುವುದು, ಪಿಂಡಜ ಅಂತೇಳಿ ಗರ್ಭದಲ್ಲಿ ಹುಟ್ಟುವುದು ಅಲ್ವಾ, ಮಗುವಾಗಿ ಬರುವುದು. ಇನ್ನೊಂದು ಉದ್ಬೀಜ ಅಂದರೆ ವೃಕ್ಷಗಳು ತನ್ನಿಂತಾನಾಗಿ ಬೀಜದಿಂದ ವೃತ್ತಿಯಾಗುವುದು. ಇಷ್ಟೇ ಜಾತಿ ಇರುವುದು ಜಾತಿ ಅಂತ ನೋಡಲಿಕ್ಕೆ ಹೋದರೆ ಅಲ್ವಾ? ಮನುಕುಲದಲ್ಲಿ ಅನೇಕ ರೀತಿಯಲ್ಲಿ ಮನುಷ್ಯರು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳೋದು. ಅದಲ್ಲ ಇಲ್ಲಿರೋದು ವಿಚಾರ. ಇಲ್ಲಿರೋದು ಸತ್ಯದ ವಿಚಾರ ಅಷ್ಟೇ. ವಿಶ್ವಕರ್ಮ ಅಂದರೆ ಆದಿಗುರು, ಇವನೆಲ್ಲರಿಗೂ ಬೇಕಾದವ. ಇವನು ಶಿವನಿಂದ ವರವನ್ನು ಪಡ್ಕೊಂಡವನು, ಶಿವನ ಒಂದು ಅಂಶವನ್ನು ಪಡ್ಕೊಂಡು ಈ ಭೂಲೋಕದ ಒಳಿತಿಗೆ ಬೇಕಾಗಿ ಅನೇಕ ರೀತಿಯ ಒಳಿತನ್ನು ಮಾಡುವವನು ಅವನು ವಿಶ್ವಕರ್ಮ. ಅನೇಕ ರೀತಿಯ ಒಳಿತನ್ನು ಮಾಡುವವನಿಗೆ ಪೂಜಿಸದೆ ಮತ್ತೆಂತ ಮಾಡೋದು ಅಲ್ವಾ? ಅವನು ಪೂಜಿಸಲೇಬೇಕು. ಪೂಜೆಗೆ ಮೂಲವೇ ಅವನು. ಅವನೆಲ್ಲ ಪೂಜೆಯೇ ಗೊತ್ತಾಗಲಿಕ್ಕಿಲ್ಲ ಆಯಿತು, ಪೂಜೆ ಅಂದರೆ ಏನು ಅಂತೇಳಿ, ದೇವರಂದರೆ ಏನು ಅಂತಲೇ ಗೊತ್ತಾಗಲಿಕ್ಕಿಲ್ಲ ಆಯಿತು, ಈ ಶಕ್ತಿ ಅಂದರೆ ಏನು ಅಂತಲೇ ಗೊತ್ತಾಗಲಿಕ್ಕಿಲ್ಲ ಆಯಿತು. ಇದಕ್ಕೆಲ್ಲ ಮೂಲ ಕಾರಣ ವಿಶ್ವಕರ್ಮ ಅಲ್ವಾ? ಆ ವಿಶ್ವಕರ್ಮನ ಪೂಜಿಸಿದ ಪ್ರಪಂಚಕ್ಕೆ ಒಳ್ಳೆಯದಾಗ್ತದೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳೋದು. ಅರ್ಥ ಆಯ್ತಲ್ವ? ಅದೊಂದು ಶಕ್ತಿ, ಅದು ಈ ಪ್ರಪಂಚವನ್ನು ಕಾಯಲಿಕ್ಕೆ ಬೇಕಾಗಿ ಬಂದಂಥ ಶಕ್ತಿ ಅದು. ಅದು ಇವತ್ತಿಗೂ ಕಾಯ್ತಾ ಉಂಟು. ಪ್ರತಿಯೊಬ್ಬರಿಗೂ ವಿಶ್ವಕರ್ಮ ಬೇಕು ಅಂತ ಹೇಳೋದು, ವಿಶ್ವಕರ್ಮನಿಗೆ ಪ್ರತಿಯೊಬ್ಬರೂ ಬೇಕು ಅಂತ ಹೇಳೋದು. ವಿಶ್ವಕರ್ಮನಿಗೆ ಪ್ರತಿಯೊಬ್ಬರೂ ಬೇಕು ಅಂತ ಹೇಳಿದರೆ ಅವ ಈ ಪ್ರಪಂಚಕ್ಕೆ ಬೇಕಾದವ ಅಂತೇಳಿ ಅರ್ಥ ಅಲ್ವಾ? ಎಲ್ಲರೂ ಬೇಕು ಅವನಿಗೆ, ಅವನಿಗೆ ಯಾರನ್ನೂ ಬಿಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಎಲ್ಲರೂ ಬಂದು ಹೇಳ್ತಾರೆ ಅವನ ಹತ್ರ, ಎಲ್ಲ ಜಾತಿಯವರು ಬಂದು ಕೇಳ್ತಾರೆ, ನನಗೆ ಅಲ್ಲಿ ಮನೆ ಕಟ್ತಾ ಇದ್ದೇನೆ, ನನಗೊಂದು ಉಪಕಾರ ಮಾಡಿ ಅಲ್ವಾ? ಇನ್ನೊಬ್ಬ ಜಾತಿಯ ಬಂದು ಹೇಳ್ತಾರೆ, ನನಗೊಂದು ನೆಕ್ಲೆಸ್ ಮಾಡಿಕೊಡಿ, ಮಾಲೆ ಮಾಡಿಕೊಡಿ, ಹಾರ ಮಾಡಿಕೊಡಿ ಅಂತೇಳಿ ಅಲ್ವಾ?
ಆಗ ಅವ ಯಾರಿಗಿದ್ದಾನೆ? ಇನ್ನೊಬ್ಬರಿಗೆ ಬೇಕಾಗಿದ್ದಾನೆ ಅಲ್ವಾ? ಸತ್ಯ ಅಲ್ವ ಇದು? ಇದನ್ನು ಆಲೋಚನೆ ಮಾಡಿದರೆ ವಿಶ್ವಕರ್ಮ ಯಾರು ಅಂತೇಳಿ ಎಲ್ಲರಿಗೂ ಅರ್ಥ ಆಗ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ವಿಶ್ವಕರ್ಮರಿಂದ ಪ್ರಪಂಚಕ್ಕೆ ಒಳ್ಳೆಯದಾಗಲಿ ಅಂತ ಹೇಳೋದು. ಅರ್ಥ ಆಯ್ತಾ? Thiruchitrambalam. Guruve Sharanam.
ಪ್ರವೇಶ.
ಶುಭವಾಗಲಿ.